Kodagu Dhwani digital media, ಇದು ಕೊಡಗಿನ number one YouTube channel.
Brand face launch ಅಂತ ಹೇಳುವಂಥ ಒಂದು ಪ್ರೋಗ್ರಾಮನ್ನು ಆಯೋಜಿಸ್ಕೊಂಡಿದ್ದಾರೆ. ಇದಕ್ಕೆ ಮುಖ್ಯವಾಗಿ ಗೆಸ್ಟ್ ಆಗಿ
ಲೈಕ್ ಅವರು ಪ್ರಿಪೇರ್ ಆಗೋ ರೀತಿಯಲ್ಲಿ ನಾವು ಟ್ರೈನ್ ಮಾಡ್ತಾ ಇದ್ದೇವೆ. ಅದೇ ರೀತಿಯಲ್ಲಿ ಈ ಎರಡು ಸಾವಿರದ ಇಪ್ಪತ್ತೈದರಂದು ನಾವು
ಈ ಕಾರ್ಯಕ್ರಮದ ಪ್ರಾಯೋಜಕರು ಕಳ್ಳಿಚಂಡ ನೋಬನ್ ಮಂದಪ್ಪ ಮಾಲೀಕತ್ವದ ಈಶ್ವರ್ ಮೆಡಿಕಲ್ಸ್, ಮುಖ್ಯ ರಸ್ತೆ, ಗೋಣಿಕೊಪ್ಪ. ನುರಿತ ತಜ್ಞ ವೈದ್ಯರು ಲಭ್ಯವಾಗಿರುತ್ತಾರೆ. ವೈದ್ಯರ ಭೇಟಿಗಾಗಿ ಸಂಪರ್ಕಿಸಿ. ಮೊಬೈಲ್ ಸಂಖ್ಯೆ ಒಂಬತ್ತು ಸೊನ್ನೆ ಒಂದು ಒಂಬತ್ತು ಐದು ಮೂರು ಒಂದು ಒಂದು ಎಂಟು ಎರಡು.
Professor M S Bharathi, Kaveri college ಗೋಣಿಕೊಪ್ಪಲಲ್ಲಿ English ವಿಭಾಗದ ಮುಖ್ಯಸ್ಥೆಯಾಗಿ ಕೆಲಸ ಮಾಡ್ತಾ ಇದ್ದೇನೆ. ಕೋಡ್ನಿಶ್ ಪ್ರೈವೇಟ್ ಕಂಪನಿ ಇವರು ಹೊಸದಾಗಿ ಸ್ಥಾಪನೆ ಆಗಿರುವಂಥ ಒಂದು ಸಂಸ್ಥೆ. ಇವರು ನಮ್ಮ ಕೊಡಗಿನಲ್ಲಿ ಬೆಳೆಯುವಂಥ ಪ್ರಮುಖ ಬೆಳೆಗಳಾದ ಕಾಫಿ, ಬೇರೆ ಸ್ಪೈಸಸ್ ಹಾಗೂ ಹನಿ ಇಂಥ ಕೆಲವೊಂದು ವಸ್ತುಗಳನ್ನು ಸಂಸ್ಕರಣೆ ಮಾಡಿ ಮಾರಾಟ ಮಾಡುವಂಥ ಒಂದು ಸಂಸ್ಥೆ ಇದು. ಇವರು ಇದೇ ತಿಂಗಳು ಹದಿನೈದರಂದು ತಮ್ಮ ಬ್ರ್ಯಾಂಡ್ ಫೇಸ್ ಲಾಂಚ್ ಅಂತ ಹೇಳುವಂಥ ಒಂದು ಪ್ರೋಗ್ರಾಮನ್ನು ಆಯೋಜಿಸ್ಕೊಂಡಿದ್ದಾರೆ. ಇದಕ್ಕೆ ಮುಖ್ಯವಾಗಿ ಗೆಸ್ಟ್ ಆಗಿ ಮನೆಪಂಡ ಭವಿಷ್ ಹಾಗೂ ವರ್ಷ ವಿಜಯ್ ಬಲ್ಯಂಡ ಇವರು ಆಗಮಿಸ್ತಾ ಇದ್ದಾರೆ. ಈ ಸಂಸ್ಥೆಯ ಉದ್ದೇಶ ಏನು ಅಂತ ಹೇಳಿದರೆ, ಕೊಡಗಿನಲ್ಲಿ ಬೆಳೆಯುವ ಉತ್ಪನ್ನಗಳನ್ನು ಅಂತಾರಾಷ್ಟ್ರೀಯ ಮಾರುಕಟ್ಟೆಗೆ ತಲುಪಿಸೋದು ಇದರ ಮುಖ್ಯ ಉದ್ದೇಶ. ಪ್ರಮುಖವಾಗಿ ಈ ಸಂಸ್ಥೆ ಕಾವೇರಿ ಕಾಲೇಜಿಗೆ ಏಕೆ ಇಂಪಾರ್ಟೆಂಟ್ ಆಗುತ್ತೆ ಅಂತ ಹೇಳಿದರೆ, ಈ ಈ ಒಂದು ಸಂಸ್ಥೆ ಕಾವೇರಿ ಕಾಲೇಜಿನ ಜೊತೆ ಒಂದು ಮೆಮೊರಾಂಡಮ್ ಆಫ್ ಅಂಡರ್ಸ್ಟ್ಯಾಂಡಿಂಗ್ಗೆ ಒಳಪಟ್ಟಿದೆ. ಸೊ ಇದು ನಮ್ಮ ಕಾಲೇಜಿಗೆ ಈ ಸಂಸ್ಥೆಯಿಂದ ಆಗಷ್ಟು ಪ್ರಯೋಜನವನ್ನು ನಮ್ಮ ಮಕ್ಕಳಿಗೆ ಪಡ್ಕೊಂಡು ಮತ್ತು ಇವರ ಈ ಒಂದು ಲಾಂಚಿಂದ ಪ್ರಾಡಕ್ಟ್ಸನ್ನು ಬೇರೆ ಮಾರುಕಟ್ಟೆಗೆ ತಗೊಂಡೋಗಿ ಸಂಸ್ಥೆಗೆ ಒಳ್ಳೆಯದಾಗಲಿ ಅಂತೇಳಿ ಆಶಿಸ್ತಾ ಇದರ ಬಗ್ಗೆ ಉತ್ತಪ್ಪನವರು ಮಾತಾಡಬೇಕು ಅಂತ ಕೇಳ್ತೀನಿ.
ನನ್ನ ಹೆಸರು ವರುಣ್ ಉತ್ತಪ್ಪ ಪುಟ್ಟಂಗಡ. ಈ ಸಂಸ್ಥೆಯ ಫೌಂಡರ್ ಹಾಗೂ ಸಿ ಇ ಒ ಆಗಿ ಕಾರ್ಯನಿರ್ವಹಿಸುತ್ತಿದ್ದೇನೆ. ಕೋಡ್ನಿಶ್ ಟೆಕ್ನಾಲಜಿ ಪ್ರೈವೇಟ್ ಲಿಮಿಟೆಡ್ ಬಂದು ಎರಡು ವರ್ಷದ ಹಿಂದೆ ಸ್ಥಾಪನೆಗೊಂಡಿತ್ತು. ಇಲ್ಲಿ ಕಾವೇರಿ ಕಾಲೇಜ್ ಒಳಗೆ ನಮ್ಮ ಆಫೀಸ್ ಇದ್ದು, ಲೈಕ್ ನಾವು ಅವರ ಸ್ಟೂಡೆಂಟ್ಸ್ಗಳಿಗೆ ಟೆಕ್ನಾಲಜಿ I T ಸೆಕ್ಟರಲ್ಲಿ ಟ್ರೈನ್ ಮಾಡ್ತಾ ಇದ್ದೇವೆ. ಮಾರುಕಟ್ಟೆಗೆ ಲೈಕ್ ಅವರು ಪ್ರಿಪೇರ್ ಆಗೋ ರೀತಿಯಲ್ಲಿ ನಾವು ಟ್ರೈನ್ ಮಾಡ್ತಾ ಇದ್ದೇವೆ. ಅದೇ ರೀತಿಯಲ್ಲಿ ಈ ಎರಡು ಸಾವಿರದ ಇಪ್ಪತ್ತೈದರಂದು ನಾವು ಟೂ ತೌಸಂಡ್ ಟ್ವೆಂಟಿ ಫೈಯಲ್ಲಿ ನಾವು ಏನು ಮಾಡಿದ್ವಿ, like not only in technology, ನಾವು ಬಂದುಬಿಟ್ಟು in the natural items, organic ಏನ್ ಯಾವ ರೀತಿಯಾಗಿ ಇಂಪಾರ್ಟೆಂಟ್ ಆಗಿದೆ ಅದನ್ನ ಗುರುತುಪಡಿಸಿ ಹೊಸದಾಗಿ ಕೂರ್ಗ್ ನ್ಯಾಚುರಲ್ ಅನ್ನೋ ಇದನ್ನು ಸಂಸ್ಥೆ ಅಂದರೆ ಬ್ರ್ಯಾಂಡನ್ನು ತಗೊಂಡಿದ್ದೇವೆ. ಲೈಕ್ ಟ್ರೇಡ್ ಮಾರ್ಕ್ ತಗೊಂಡು ಅದರ under it comes under like all the organic items ಹೇಳ್ಬೋದು. ಅದರಲ್ಲಿ ಹೊಸದಾಗಿ ನವಂಬರ್ ಹದಿನೈದರಂದು ನಾವು ನ್ಯಾಚುರಲ್ ಕಾಫಿ, ಕೂರ್ಗ್ ನ್ಯಾಚುರಲ್ ಕಾಫಿ ಅಂತ ಹೇಳ್ಬಿಟ್ಟು ಲಾಂಚ್ ಮಾಡ್ತಾ ಇದ್ದೀವಿ. ಅದರ ಬ್ರ್ಯಾಂಡ್ ಫೇಸ್ ಆಗಿ ಮೇಡಮ್ ಹೇಳ್ದಂಗೆ ಮನೆಪಂಡ ಭವಿಷ್, ಬಲ್ಯಡ ವರ್ಷಾ ವಿಜಯ್ ಮತ್ತು
ಕಳ್ಕೊಂಡು
ಕಳ್ಕೊಂಡ ದೇವ್ ಅನ್ನೋರು ಬರೋ ಸಾಧ್ಯತೆ ಇದೆ, ಕಳ್ಕೊಂಡ ದೇವ್ ಅನ್ನೋರು. ಅದು ಬಿಟ್ಟು ಇದರ ಉದ್ದೇಶ ಏನಂದರೆ ನಮ್ಮ ತಾಯಿನಾಡು ಕೊಡಗು ನ ಕಾಫಿ ಎಲ್ಲ ಕಡೆ it's famous, ಆದರೆ ಯಾರಿಗೂ ಗೊತ್ತಿಲ್ಲ ಎಲ್ಲಿಂದ ಕಾಫಿ ಬರ್ತಿದೆ ಅಂತ ಹೇಳ್ಬಿಟ್ಟು. ನಮ್ಮ ಗ್ಲೋಬಲ್ ಐಡೆಂಟಿಟಿ ನಾವು ಸ್ಥಾಪನೆಗೊಳಿಸ್ಬೇಕು, ನಮ್ಮ ಫಾರ್ಮರ್ಸ್ಗೆ ಒಳ್ಳೆ ಬೆಲೆ ಕೊಡಬೇಕು, ಮತ್ತು ಆರ್ಗಾನಿಕ್ ಅನ್ನೋ ಇದನ್ನ ಪ್ರಮೋಟ್ ಮಾಡಬೇಕು ಅನ್ನೋ ಉದ್ದೇಶದಿಂದ ನಾವು ಇದು ಮಾಡ್ತೀವಿ. ಅದರೊಂದಿಗೆ ನಮ್ಮ ಬ್ರ್ಯಾಂಡ್ ಇನ್ವೆಸ್ಟರ್ ಆದ ಕೈಬುಲಿರ ರತನ್ ತಿಮ್ಮಯ್ಯ ಅವರು ಇದ್ದಾರೆ. ಸೊ ಇದರ ಇವೆಂಟ್ ಬಂದುಬಿಟ್ಟು ನಾವು ನವಂಬರ್ ಹದಿನೈದರಂದು ಹತ್ತು ಗಂಟೆಗೆ ಇಲ್ಲೇ ಕಾವೇರಿ ಕಾಲೇಜಲ್ಲಿ ಮಾಡ್ತಾ ಇದ್ದೇವೆ ನಾವು. ಇಳುವರಿ ಬರುತ್ತೆ, ಕಡಿಮೆ ಬರುತ್ತೆ. ಈಗ ಕೆಲವೊಂದು ರೀತಿಯಲ್ಲಿ ಏನಾಗಿದೆ ಅಂದರೆ ನಮ್ಮ ಹಕ್ಕಿನ ದುಡ್ಡನ್ನು ಬೇರೆಯವರು ಮಿಡಲ್ ಮ್ಯಾನ್ಸ್ ಏನಿದ್ದಾರೆ ಅವರು ಪಡ್ಕೊಳ್ತಿದ್ದಾರೆ. ಸೊ ಈಗ ನಾವು ಡೈರೆಕ್ಟಾಗಿ ಫಾರ್ಮರ್ಸ್ ಜೊತೆನೇ ಇದು ಮಾಡುವಾಗ ಅವ್ರಿಗೆ ಉತ್ತಮ ಬೆಲೆ ವ್ಯಾಲ್ಯೂವನ್ನು ಕೊಡ್ಬೋದು, ನಾವು ಬೆಲೆಯನ್ನು ಕೊಡ್ಬೋದು. ನಮ್ಮದು ಕಾಫಿ ಪೌಡರ್ದು ಬಂದುಬಿಟ್ಟು ಒಂದು ವರ್ಷ ಇದೆ ಶೆಲ್ಫ್ ಲೈಫ್. ಬೇಳೆನ ರೋಸ್ಟ್ ಮಾಡಿಬಿಟ್ಟು ನಾವು ಮಾರೋದಾದರೆ ಅದ್ರ ಶೆಲ್ಫ್ ಲೈಫ್ ಬಂದುಬಿಟ್ಟು ಬೇಳೆನ ರೋಸ್ಟ್ ಮಾಡಿ ಇಡ್ಲಿಕ್ಕಾಗಲ್ಲ, ಅದು ಒಂದು ತಿಂಗಳು ಮ್ಯಾಕ್ಸಿಮಮ್. ಸೊ ಅವ್ರ ರಿಕ್ವೈರ್ಮೆಂಟ್ ಬಂದಾಗ ನಾವೇನು ಮಾಡ್ತೀವಿ, ರೋಸ್ಟ್ ಮಾಡಿಬಿಟ್ಟು ಹೊಸದಾಗಿ ಕಳಿಸ್ಕೊಡ್ತೀವಿ ನಾವು.
ಪ್ರಾಡಕ್ಟ್ಸ್ ಸೇಲ್ಗಿತ್ತು, ನಾವೆಲ್ಲ ಖರೀದಿ ಮಾಡಿದ್ದೀವಿ. ಕ್ವಾ ಕ್ವಾಲಿಟಿ ತುಂಬ ಚೆನ್ನಾಗಿದೆ. ಪೌಡರ್ಸ್, ಕಾಫಿ ಪೌಡರ್ಸ್
ಬಂದುಬಿಟ್ಟು ಸಿಕ್ಸ್ ವೆರೈಟೀಸ್ ಇದೆ. ಸಿಕ್ಸ್ ವೆರೈಟೀಸ್ ಅಂದರೆ ಸಿಕ್ಸ್ ಡಿಫ್ರೆಂಟ್ ಬ್ಲೆಂಡ್ಸ್ ಬ್ಲೆಂಡಿಂಗ್. ಕೆಲವೊಬ್ಬರು ಲೋ ಕೆಫೆನ್ನ ಪ್ರಿಫರ್ ಮಾಡ್ತಾರೆ, ಕೆಲವೊಬ್ಬರು ಲೈಕ್ ಚಾಕ್ಲೇಟಿ ಟೇಸ್ಟನ್ನು ಪ್ರಿಫರ್ ಮಾಡ್ತಾರೆ, ಕೆಲವೊಬ್ಬರು ಲೈಕ್ ಬ್ಯಾಲೆನ್ಸ್ಡ್ ಆಗಿರುತ್ತೆ, ಕೆಲವರು ಫಿಲ್ಟರ್ ಕಾಫಿಯನ್ನು ಪ್ರಿಫರ್ ಮಾಡ್ತಾರೆ. ಸೊ ಅದರಲ್ಲಿ ಡಿಫ್ರೆಂಟ್ ಬ್ಲೆಂಡಿಂಗ್ ಇರುತ್ತೆ. ಪ್ಯೂರ್ ಅರಬಿಕಾ ಬರುತ್ತೆ, ರೋಬಸ್ಟಾ ಸ್ಟ್ರಾಂಗ್ ಬರುತ್ತೆ, ಮತ್ತು ಚೊಕ್ಲು ಕೋಕೋ ಚಾಕ್ಲೇಟಿ ಅಂತ ಒಂದಿದೆ. ಸೊ ಡಿಫ್ರೆಂಟ್ ಬ್ಲೆಂಡಿಂಗಲ್ಲಿ ಇದು ಮಾಡಿಬಿಟ್ಟು ಕಂಪ್ಲೀಟ್ ಯಾವುದೇ ರೀತಿಯಾದ ಕಲಬೆರಿಕೆ ಇಲ್ಲದೆ ನಾವು ಒಂದು ಪ್ರಾಡಕ್ಟನ್ನು ಬಿಟ್ಟಿದ್ದೇವೆ.
Kodagu Dhwani digital media, ಇದು ಕೊಡಗಿನ ನಂಬರ್ ಒನ್ ಯೂಟ್ಯೂಬ್ ಚಾನಲ್.
ನಾನು ನಿಮ್ಮ ಜಗದೀಶ್, ಕೊಡಗು ಧ್ವನಿ ಡಿಜಿಟಲ್ ಮೀಡಿಯಾದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.